ಸ್ವಲ್ಪ ಸಮಯವನ್ನು ತೆಗೆದುಕೊಂಡು ಇದನ್ನು ಕೇಳಿ. ಈ ತಪ್ಪುಗಳು ಮಾಡಿದರೆ ಮಾತ್ರ ಜೀವನದಲ್ಲಿ ಹಣದ ಕಷ್ಟಗಳು ಬರುತ್ತದೆ. ಮುಖ್ಯವಾಗಿ ಮನೆಯಲ್ಲಿ ಲಕ್ಷ್ಮೀದೇವಿಯ ಕಟಾಕ್ಷ ಇರಬೇಕು, ಹಾಗೆಯೇ ಮನೆಯಲ್ಲಿ ಹಣ ನಿಲ್ಲಬೇಕು ಅಂದರೂ ಕೆಲವು ನಿಯಮಗಳನ್ನು ಪಾಲಿಸಬೇಕು. ನಾವು ಗೊತ್ತೋ ಗೊತ್ತಿಲ್ಲದೇನೋ ಮಾಡುವ ಕೆಲವು ತಪ್ಪುಗಳಿಂದ ಮನೆಯಲ್ಲಿ ಹಣ ಅನ್ನುವುದು ನಿಲ್ಲುವುದಿಲ್ಲ ಎಂದು ಪಂಡಿತರು ಸೂಚಿಸುತ್ತಾರೆ. ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅಂದರೂ ಮಾಡುವ ತಪ್ಪುಗಳನ್ನು ಮೊದಲು ಸರಿ ಮಾಡಿಕೊಳ್ಳಬೇಕು ಎನ್ನುವುದು ತುಂಬ ಮುಖ್ಯ. ಹಾಗಾಗಿ ನಾವು ಮಾಡಬಾರದ ತಪ್ಪುಗಳು ಏನು ಎಂದು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಮನೆಯಲ್ಲಿರುವಂತಹ ವ್ಯಕ್ತಿಗಳು ನಿದ್ರೆಯಿಂದ ಬೆಳಿಗ್ಗೆ ಸಮಯ ಬೇಗ ಎದ್ದೇಳಬೇಕು. ಆಲಸ್ಯವಾಗಿ ಎದ್ದೇಳುವುದು ಒಳ್ಳೆಯ ಲಕ್ಷಣ ಅಲ್ಲ. ನೀವು ಕೈಯಲ್ಲಿ ಹಾಕಿಕೊಳ್ಳುವ ಬಳಸುವ ಬಳೆಗಳನ್ನು ಮತ್ತು ಕಾಲಿನ ಗೆಜ್ಜೆಗಳನ್ನು ಬೇರೆಯವರಿಗೆ ಕೊಡಬಾರದು. ಏಕೆಂದರೆ ಬಳೆಗಳು ಲಕ್ಷ್ಮೀದೇವಿಯ ಸ್ವರೂಪ. ಹಾಗಾಗಿ ಅದನ್ನು ಬೇರೆಯವರಿಗೆ ಕೊಡುವುದು ಅಂದರೆ ಲಕ್ಷ್ಮೀದೇವಿಯನ್ನು ಮನೆಯಿಂದ ಹೊರಗಡೆ ಕಳಿಸುವುದಾಗಿ ಭಾವಿಸಲಾಗುತ್ತದೆ. ಪ್ರತಿಯೊಬ್ಬರೂ ತಮ್ಮ ಮನೆಯನ್ನು ಪರಿಶುಭ್ರವಾಗಿ ಇಟ್ಟುಕೊಳ್ಳಬೇಕು. ಯಾರು ಮನೆಯನ್ನು ಶುಚಿಯಾಗಿ ಇಟ್ಟುಕೊಳ್ಳುತ್ತಾರೋ ಆ ಮನೆಯಲ್ಲಿ ಲಕ್ಷ್ಮೀದೇವಿ ನಿವಸಿಸುತ್ತಾಳೆ. ಯಾವ ಮನೆಯಾದರೆ ಶುಚಿಯಾಗಿ ಇರುವುದಿಲ್ಲವೋ ಆ ಮನೆಯಲ್ಲಿ ದರಿದ್ರ ದೇವತೆ ನಿವಸಿಸುತ್ತಾಳೆ. ರಾತ್ರಿ ಸಮಯ ಭೋಜನ ಮಾಡಿದ ನಂತರ ತಿಂದ ಪಾತ್ರೆಗಳನ್ನು ಹಾಗೆಯೇ ಸಿಂಕ್ನಲ್ಲಿ ಇಡಬಾರದು. ಈ ರೀತಿ ಮಾಡಿದರೆ ಆ ಮನೆಯಲ್ಲಿ ವಾಸ್ತು ದೋಷಗಳು ಇರುತ್ತವೆ ಎಂದು ಹಾಗೇನೆ ಪ್ರತಿಕೂಲ ವಾತಾವರಣ ಹೆಚ್ಚಾಗುತ್ತದೆ ಎಂದು ವಾಸ್ತುಶಾಸ್ತ್ರದಲ್ಲಿ ಹೇಳುತ್ತಾರೆ. ಯಾವ ದಿನ ತಿಂದ ಪಾತ್ರೆಗಳನ್ನು ಆ ದಿನವೇ ಶುಚಿ ಮಾಡಿಕೊಳ್ಳಬೇಕು. ಮನೆಯಲ್ಲಿ ಚಪ್ಪಲಿಗಳನ್ನು ಒಂದು ಕಡೆ ಇಡಬೇಕು, ಚಲ್ಲಾಪಿಲ್ಲಿಯಾಗಿ ಇಡಬಾರದು. ಇದರಿಂದ ಆರ್ಥಿಕ ನಷ್ಟ ಆಗುತ್ತದೆ ಎಂದು ವಾಸ್ತು ಪಂಡಿತರು ಹೇಳುತ್ತಾರೆ. ಹಾಗೇನೆ ಮನೆಯಲ್ಲಿ ಚಪ್ಪಲಿಗಳನ್ನು ಹಾಕಿಕೊಳ್ಳುವ ಅಭ್ಯಾಸವಿದ್ದರೆ ಅದನ್ನು ಈಗಲೇ ಬಿಡಬೇಕು. ಸಾಯಂಕಾಲ ಸಮಯದಲ್ಲಿ ಎಂತಹ ಪರಿಸ್ಥಿತಿಯಲ್ಲೂ ಉಪ್ಪನ್ನು ದಾನವಾಗಿ ಕೊಡಬಾರದು. ಉಪ್ಪನ್ನು ಸಾಯಂಕಾಲ ಸಮಯದಲ್ಲಿ ದಾನವಾಗಿ ಕೊಟ್ಟರೆ ಆರ್ಥಿಕ ಪರವಾಗಿ ಕಷ್ಟಗಳು ಪಡಬೇಕಾಗುತ್ತದೆ ಎಂದು ಹೇಳಲಾಗುತ್ತದೆ. ಸೂರ್ಯನು ಅಸ್ತಮಿಸಿದ ಮೇಲೆ ಮನೆಯನ್ನು ಗುಡಿಸಬಾರದು ಎಂದು ವಾಸ್ತುಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇದರಿಂದ ಕುಟುಂಬದಲ್ಲಿ ಕಲಹಗಳು ಉಂಟಾಗಬಹುದು. ಇದರಿಂದ ಆರ್ಥಿಕವಾಗಿ ಕೂಡ ಕಷ್ಟದಲ್ಲಿ ಬೀಳುತ್ತೀರಾ. ಹಾಗಾಗಿ ಸೂರ್ಯಾಸ್ತಕ್ಕೆ ಮೊದಲೇ ಮನೆಯನ್ನು ಶುಚಿ ಮಾಡಿಕೊಳ್ಳಬೇಕು. ವಾಸ್ತುಶಾಸ್ತ್ರದ ಪ್ರಕಾರ ಅಡುಗೆ ಮನೆಯ ವಿಚಾರದಲ್ಲಿ ಕೆಲವು ಜಾಗ್ರತೆಗಳನ್ನು ತೆಗೆದುಕೊಳ್ಳಬೇಕು. ಮುಖ್ಯವಾಗಿ ಅಡುಗೆ ಮನೆಯನ್ನು ಶುಚಿಯಾಗಿ ಇಟ್ಟುಕೊಳ್ಳಬೇಕೆಂದು, ಅಡುಗೆ ಮನೆಯಲ್ಲಿ ಒಡೆದು ಹೋದ ಪಾತ್ರೆಗಳನ್ನು ಉಪಯೋಗಿಸಬಾರದು ಎಂದು ಹೇಳುತ್ತಾರೆ. ಏನಾದರೂ ಕೆಲಸಗಳು ಇದ್ದಾಗ ಕೆಲವರು ಅಡುಗೆ ಮನೆಯಲ್ಲಿಯೇ ಆಹಾರವನ್ನು ತಿನ್ನುತ್ತಾರೆ. ಆದರೆ ಈ ರೀತಿ ಮಾಡುವುದು ತಪ್ಪು. ಈ ರೀತಿ ಮಾಡುವುದರಿಂದ ಆ ಮನೆಯಲ್ಲಿ ಶಾಂತಿ ಸಮಾಧಾನ ಅನ್ನುವುದು ಇರುವುದಿಲ್ಲ. ಅಡುಗೆ ಮನೆಯಲ್ಲಿ ಕುಳಿತುಕೊಂಡು ಅಥವಾ ನಿಂತುಕೊಂಡು ಆಹಾರ ಸೇವನೆ ಮಾಡಿದರೂ ಒಳ್ಳೆಯದಲ್ಲ ಎಂದು ಹೇಳುತ್ತಾರೆ. ಪೂಜೆ ಕೋಣೆಯಲ್ಲಿ ಮುರಿದು ಹೋದ ವಿಗ್ರಹಗಳು ಇರಬಾರದು. ಇದರಿಂದ ಪ್ರತಿಕೂಲ ಪ್ರಭಾವ ಬೀರುತ್ತದೆ ಎಂದು ಹಿರಿಯರು ಹೇಳುತ್ತಾರೆ.
ಪೂಜೆ ಕೋಣೆಯಲ್ಲಿ ಬ್ರಹ್ಮದೇವರ ವಿಗ್ರಹ ಕೂಡ ಇರಬಾರದು ಎಂದು ಸೂಚಿಸಲಾಗುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಒಂದೇ ಒಂದು ವಿನಾಯಕನ ವಿಗ್ರಹ ಇರಬೇಕು. ಅಡುಗೆ ಮನೆಗೆ ಚಪ್ಪಲಿಗಳನ್ನು ಹಾಕಿಕೊಂಡು ಹೋಗಬಾರದು. ಅಡುಗೆ ಮನೆಯಲ್ಲಿ ಅನ್ನವನ್ನು ಮಾಡುತ್ತಾರೆ. ಅನ್ನ ಪರಬ್ರಹ್ಮ ಸ್ವರೂಪ ಎಂದು ಹೇಳುತ್ತಾರೆ. ಅಡುಗೆ ಮನೆಯಲ್ಲಿ ಚಪ್ಪಲಿಗಳನ್ನು ಧರಿಸಿಕೊಂಡು ಓಡಾಡುತ್ತಿದ್ದರೆ ಅನ್ನಪೂರ್ಣೇಶ್ವರಿ ದೇವಿಗೆ ಕೋಪ ಬರುತ್ತದೆ. ಇದರಿಂದ ನಿಮ್ಮ ಆರ್ಥಿಕ ಸ್ಥಿತಿ ಹದಗೆಡುತ್ತದೆ. ಇತ್ತೀಚಿನ ದಿನಗಳಲ್ಲಿ ತುಂಬ ಜನರು ಮಂಚದ ಮೇಲೆ ಕುಳಿತುಕೊಂಡು ಊಟವನ್ನು ಮಾಡುತ್ತಾರೆ. ಆದರೆ ಮಂಚದ ಮೇಲೆ ಕುಳಿತು ಊಟವನ್ನು ಮಾಡಬಾರದು. ಮಂಚದ ಮೇಲೆ ಕುಳಿತು ಊಟ ಮಾಡಿದರೆ ನಿಮಗೆ ಬರುವ ಮುಂದಿನ ದಿನಗಳಲ್ಲಿ ಧನ ಧಾನ್ಯಗಳಿಗೆ ತೀವ್ರ ಕೊರತೆ ಏರ್ಪಡುತ್ತದೆ. ಹಾಗಾಗಿ ಮಂಚದ ಮೇಲೆ ಕುಳಿತು ಊಟ ಮಾಡಬೇಡಿ. ದೇವರಿಗೆ ಹಸಿ ಹಾಲು ನೈವೇದ್ಯವಾಗಿ ಇಡಬಾರದು. ಪೂಜೆಗೆ ಉಪಯೋಗಿಸಿದ ಹೂವುಗಳನ್ನು ಎಲ್ಲೆಂದರಲ್ಲಿ ಬಿಸಾಕಬಾರದು. ಒಡೆದು ಹೋದ ದೇವರ ಫೋಟೋಗಳನ್ನು ಬಳಸಬಾರದು. ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.